ಸತ್ಯನಾರಾಯಣ ಸಾಹೇಬರ ಸುಪುತ್ರ ಹಾಗೂ ನಮ್ಮ ಪಕ್ಷದ ಜನತಾದಳದ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರಾದಂಥ ಸತ್ಯಪ್ರಕಾಶ್ ಅವರ 42ನೇ ಹುಟ್ಟುಹಬ್ಬ ಇವತ್ತು ನಮ್ಮ ಅಭಿಮಾನಿಗಳು ಹಾಗೂ ಸತ್ಯಪ್ರಕಾಶರ ಅಭಿಮಾನಿಗಳು ಹಾಗೂ ಪಕ್ಷದ ಅಭಿಮಾನಿಗಳು ಹಾಗೂ ನಮ್ಮ ಪಕ್ಷದ ಮುಖಂಡರುಗಳು ಹಾಗೂ ಎಲ್ಲ ಅಭಿಮಾನಿಗಳು ಇವತ್ತು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ದೇವರು ಅವ್ರಿಗೆ ಒಳ್ಳೇದು ಮಾಡಲಿ, ದೇವರು ಅವರ ಆರೋಗ್ಯ ಕಾಪಾಡಲಿ, ಐಶ್ವರ್ಯ ಕೊಡಲಿ, ರಾಜಕಾರಣದಲ್ಲಿ ಮುಂದೆ ಬರಲಿ. ಏನು ನಾವೆಲ್ಲ ಸತ್ಯನಾರಾಯಣ ಸಾಹೇಬ್ರ ಮಾರ್ಗದರ್ಶನದಲ್ಲಿ ನಾವು ಅವರು ಹಿಂಬಾಲಕರಾಗಿ ನಾವು ಹೋಗ್ತಾ ಇದ್ದೀವಿ, ಅವರು ಸಹ ಅವರ ಮಾರ್ಗದರ್ಶನದಲ್ಲಿ ಸಹ ಹೋಗಲಿ ಅಂತಲ್ಲಾದರೂ ನಾನು ಅದು ಹೇಳ್ತಾ, ಮತ್ತೊಮ್ಮೆ ಅವರಿಗೆ ಆ ದೇವರು ಒಳ್ಳೇದ ಮಾಡಲಿ ಅಂತಲಾದರೂ ಆ ದೇವರನ್ನೆಲ್ಲ ನಾನು ಪ್ರಾರ್ಥನೆ ಮಾಡ್ತಾ, ಮತ್ತೆ ಈ ಜಾಗದಲ್ಲ ಸತ್ಯನಾರಾಯಣ ಸಾಹೇಬ್ರನ್ನ ಜ್ಞಾಪನೆ ಮಾಡ್ಕೊಂತ, ಸುಪುತ್ರ ಸತ್ಯಪ್ರಕಾಶ ಮತ್ತೊಮ್ಮೆ ಒಳ್ಳೇದಾಗಲಿ ಅಂತ ಆ ದೇವರೆಲ್ಲ ಪ್ರಾರ್ಥನೆ ಮಾಡ್ಕೊಂತ.